2024 ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಕಡಿಮೆ ಮತದಾನವಾದಂತಹ ಮತಗಟ್ಟೆಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ವಾಹನ, ಅಂದರೆ ಟ್ಯಾಬ್ಲೋ ಇರುವಂತಹ ವಾಹನವನ್ನು ಸಿದ್ಧಪಡಿಸಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಜಾಗೃತಿಯನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ್ ಮತ್ತು ಸಿಇಒ ರಾಹುಲ್ ಪಾಂಡ್ವೆ ತುಕಾರಾಂ ಅವರು ಹಸಿರು ನಿಶಾನೆಯನ್ನು ತೋರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಾನ್ಯರು ತಮ್ಮ ಹಸ್ತದಿಂದ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ.
ಬ್ಯಾಲೆಟ್ ಯೂನಿಟ್ನ ಒಂದು ಮಾಡೆಲ್ನ ಮಾಡಿ ಇಟ್ಟಿದ್ದೀವಿ ಹಾಗೂ
2024ರ ಚುನಾವಣೆ ಅಂಗವಾಗಿ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನದ ಜಾಗೃತಿ ವಾಹನ ಮಾಡಲಾಗಿದೆ. ಈ ವೇಳೆ ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಮತದಾನಕ್ಕೆ ಹೋದ ಸಂದರ್ಭದಲ್ಲಿ ಇವಿಎಂ ಮೆಷಿನ್ ಬಗ್ಗೆ ಇರುವಂತಹ ಮಾಹಿತಿಯನ್ನು ನೀಡಲಾಗಿದೆ. ಇದರ ಜಾಗೃತಿಯನ್ನು ಮೂಡಿಸಲಾಗುತ್ತಿದೆ. ಈ ಒಂದು ವಿನೂತನ ಮತ್ತು ಒಂದು ಕ್ರಿಯಾಶೀಲವಾಗಿ ಮಾಡಿರುವಂತಹ ಒಂದು ಸ್ತಬ್ಧ ಚಿತ್ರದಿಂದ ಎಲ್ಲರೂ ಪ್ರೇರೇಪಣೆಯಾಗಿ ಮತದಾನ ಮಾಡುವಂತಾಗಲಿ ಎಂದು ಹೇಳಿದರು. ಮತ್ತು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಸ್ವೀಪ್ ಸಮಿತಿ, ಜಿಲ್ಲಾ ಚುನಾವಣಾ ಆಯೋಗದಿಂದ ನಾವು ಎಲ್ಲರೂ ಮತದಾನದಲ್ಲಿ ಭಾಗವಹಿಸುವಂತಾಗಲಿ ಮತ್ತು ಎಲ್ಲರೂ ಮತ ಚಲಾಯಿಸಿ ಎಂದು ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ್ ಅವರು ಮನವಿ ಮಾಡಿದರು.
ಅಥವಾ ನಮ್ಮ ಲೋಕಸಭೆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಡೆಯುವಂತಹ ಮತದಾನದ ದಿನದಂದು ಎಲ್ಲ ಮತದಾರರು ಬಂದು ಮತದಾನ ಮಾಡಲಿಕ್ಕೆ ಇದು ಪ್ರೇರೇಪಿಸಲಿ ಹಾಗೂ ಎಲ್ಲರೂ ಬಂದು ಮತದಾನ ಮಾಡಿ ಅಂತ ನಾನು ಮತ್ತು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮೆಲ್ಲರನ್ನೂ ಕೇಳ್ಕೊತೀವಿ. Thank you.
ಹೋರಾಟದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಪಕ್ಷ.
ಬಂಡವಾಳಶಾಹಿ ಪಕ್ಷಗಳು ಹೊಸ ಮುಖಗಳೊಂದಿಗೆ, ಹೊಸ ಗ್ಯಾರಂಟಿಗಳೊಂದಿಗೆ ಮತ್ತೆ ಜನರ ಬಳಿಗೆ ಬರುತ್ತಿವೆ. ಇನ್ನೊಂದೆಡೆ ದುಡಿಯುವ ಜನರ, ರೈತರ, ಕಾರ್ಮಿಕರ ಸಮಸ್ಯೆಗಳ ಪರಿಹಾರಕ್ಕೆ ದಿನನಿತ್ಯ ಹೋರಾಟ ಕಟ್ಟುತ್ತಿರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಕೂಡ ಈ ಒಂದು ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ನಡೆಸುತ್ತಿದೆ. ದೇಶದ 19 ರಾಜ್ಯದಲ್ಲಿ, 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಮ್ಮ ಪಕ್ಷವು 151 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ನಿರ್ಧರಿಸಿದೆ. ಕರ್ನಾಟಕದಲ್ಲಿ ಈ ಬಾರಿ ಒಟ್ಟು 19 ಕ್ಷೇತ್ರಗಳಲ್ಲಿ ಸ್ಪರ್ಧೆ ನಡೆಸುತ್ತಿದ್ದೇವೆ ಎಂದು ಕೆ ಸೋಮಶೇಖರ್, ರಾಜ್ಯ ಸೆಕ್ರೆಟರಿ ಸದಸ್ಯರು ಹೇಳಿದರು.
ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ ಏನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಿಂದ ಯಾವೊಂದು ಕಾರ್ಮಿಕ ವಿರೋಧಿ, ಜನ ವಿರೋಧಿ, ರೈತ ವಿರೋಧಿ ನೀತಿಗಳನ್ನ ಜಾರಿಗೊಳಿಸ್ಕೊಂಡು ಬಂದಿದೆ. ಇದೆಲ್ಲವೂ ತಮಗೆ ಗೊತ್ತಿರ್ತಕ್ಕಂಥ ವಿಷಯನೇ.
ಆದ್ರೆ ಇವತ್ತಿಗೂ ನೋಡಿ, ಸರ್ಕಾರಗಳು ಅದನ್ನ ಪರಿಗಣಿಸ್ತಾ ಇಲ್ಲ. ಎಷ್ಟು ಜನಗಳು ಇವತ್ತು ಗುಳೆ ಹೋಗ್ತಾ ಇದಾರೆ. ನಮ್ಮಲ್ಲಿ ಬರಗಾಲ ಬಿದ್ದರೆ ಸಾಕು, ಇವತ್ತು ಬ್ಯಾಸಿಗೆ ಬಂದ್ರೆ.
ರಾಯಚೂರು ಲೋಕಸಭಾ ಕ್ಷೇತ್ರದ Socialist Unity Centre of India ಪಕ್ಷದ ಅಭ್ಯರ್ಥಿಯಾದ ರಾಮಲಿಂಗಪ್ಪ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಈ ಹಿಂದೆ ಆಡಳಿತ ನಡೆಸಿರುವಂತಹ ಪಕ್ಷಗಳು ಮತ್ತು ಸದಸ್ಯರುಗಳು, ಸಂಸದರುಗಳು ಈ ಒಂದು ಭಾಗದಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ವಿಫಲರಾಗಿದ್ದಾರೆ, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವಲ್ಲಿ ವಿಫಲರಾಗಿದ್ದಾರೆ. ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರ ಸಮಸ್ಯೆಗಳು ಸಾಕಷ್ಟಿದ್ದರೂ ಅವುಗಳ ಕಡೆ ಗಮನ ಹರಿಸಿಲ್ಲ ಎಂದು ಹೇಳುತ್ತಾ, ಈ ಬಾರಿ ಲೋಕಸಭೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಧ್ವನಿ ಎತ್ತಲು ಈ ಬಾರಿ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿದ್ದು, ನನಗೆ ಬೆಂಬಲಿಸಬೇಕು ಎಂದು ಮಾಧ್ಯಮಗಳ ಮುಖಾಂತರ ಮನವಿ ಮಾಡಿದರು.
ಮಾಡ್ಕೊಳ್ತಾ ಇದೀವಿ. ನಮ್ಮ ಪಕ್ಷ ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಹೋರಾಟ ನಂಬಿರ್ತಕ್ಕಂಥ ಪಕ್ಷ. ನಿಜವಾಗ್ಲೂ ಜನಗಳ ಸಮಸ್ಯೆಗಳನ್ನ ಇವತ್ತು ಸಂಸತ್ತಿನಲ್ಲಿ ಧ್ವನಿ ಎತ್ತಬೇಕಾಗ್ಯದ. ಅಲ್ಲಿ ನಾವು ಈ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿಗೂಡಿಸಬೇಕಾಗ್ಯದ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಇಲ್ಲಿವರೆಗೂ ಹಲವಾರು ಹೋರಾಟ ನಮ್ಮ ಪಕ್ಷದ ಬೇರೆ ಬೇರೆ ವಿದ್ಯಾರ್ಥಿ ಚಳವಳಿ ಆಗಿರ್ಬೋದು, ಯುವಜನ ಚಳವಳಿ ಆಗಿರ್ಬೋದು, ರೈತ ಚಳವಳಿ ಆಗಿರ್ಬೋದು, ಕಾರ್ಮಿಕ ಚಳವಳಿ ಆಗಿರ್ಬೋದು, ಏನು ಪ್ರಚಾರ ಕೊಟ್ಟಿದ್ದೀರಿ, ಅದೇ ರೀತಿ ಕೂಡ ಈ ಎಲೆಕ್ಷನ್ ಅಲ್ಲಿ ಕೂಡ ನಮಗೆ ಪ್ರಚಾರ ಕೊಟ್ಟು ನಮ್ಮ ನಮ್ಮ ವಿಚಾರಗಳ ಜನಗಳ ಹತ್ರ ತಗೊಂಡು ಹೋಗೋದಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು.